ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಅಕ್ಟೊಬರ್ 25ರಂದು ಬುದ್ಧಗಯ ಮಹಾಬೋಧಿ ಮಹಾವಿಹಾರ 1949 BT ಆ್ಯಕ್ಟ್ನಿಂದ ಮುಕ್ತಿಯಾಗಿ ಧಮ್ಮ ಧ್ವಜ ಪಂಚಶೀಲ ಧಮ್ಮಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಬೌದ್ಧ ಸಮ್ಮೇಳನ ಆಚರಣಾ ಸಮಿತಿ kalaburgi ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ AB Hosmani ಅವರು ತಿಳಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 25ರಂದು ಬೆಳಗ್ಗೆ 11 ಗಂಟೆಗೆ ಬುದ್ಧಗಯ ಮಹಾಬೋಧಿ ಮಹಾವಿಹಾರ 1949 BT ಆ್ಯಕ್ಟ್ನಿಂದ ಮುಕ್ತಿಗಾಗಿ ಧಮ್ಮ ಧ್ವಜ ಪಂಚಶೀಲ ಧರ್ಮ ಯಾತ್ರೆಯನ್ನು ಸಿದ್ಧಾರ್ಥ ನಗರದಿಂದ ಡಾಕ್ಟರ್ BR Ambedkar ವೃತ್ತದಿಂದ ಜಗತ್ವರೆಗೆ ನಡೆಸಿ ನಂತರ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ಬೌದ್ಧ ಸಮ್ಮೇಳನ ಮತ್ತು ವಿಚಾರ ಸಂಕಿರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸಮ್ಮೇಳನ ಆಚರಣಾ ಸಮಿತಿ ವತಿಯಿಂದ ಇದೇ 25ನೇ ತಾರೀಕಿಗೆ ಶನಿವಾರ ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ಸಮ್ಮೇಳನ ಮತ್ತು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಂದು ಬೆಳಗ್ಗೆ 10 ಗಂಟೆಗೆ ಜಗ ಸರ್ಕಲ್ ವೃತ್ತದಲ್ಲಿ ಇರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಬೌದ್ಧ ಧಮ್ಮ ಪಂಚಶೀಲ ಧ್ವಜ ಮೆರವಣಿಗೆ ನಡೀತದೆ ರಂಗಮಂದಿರದವರೆಗೂ. ಅದರ ಒಂದು ನೇತೃತ್ವವನ್ನು ಏನು ವಿನಯಾಚಾರ್ಯ ಬಂತೇಜಿ ಅವರಿದ್ದಾರೆ, ಮಹಾಬೋಧಿ ಮಹಾವಿಹಾರ ಬುದ್ಧಗಯ ಅಂದರೆ ಬಿಹಾರ್ ಅಲ್ಲಿಂದ ಆಗಮಿಸ್ತಾ ಇದ್ದಾರೆ, ಅದರ ನೇತೃತ್ವ ವಹಿಸ್ತಾ ಇದ್ದಾರೆ. ಮತ್ತು ಕಾರ್ಯಕ್ರಮಕ್ಕೆ ಏನು ಉದ್ಘಾಟಕರಾಗಿ ಕೂಡ ಅವರೇ ಬಂತೇಜಿಯವರು, ವಿನಯಾಚಾರ್ಯ ಬಂತೇಜಿಯವರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಪಯ್ಯಾನಂದ ಬಂತೇಜಿಯವರು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅಧ್ಯಕ್ಷ ಸಂಗಾನಂದ ಬಂತೇಜಿ ಬುದ್ಧವಿಹಾರ kalaburgi ಅವರು ವಹಿಸ್ತಾ ಇದ್ದಾರೆ. ಅಮರಜ್ಯೋತಿ ಬಂತೇಜಿಯವರು ಇಡೀ ಸಮ್ಮೇಳನದ ನೇತೃತ್ವ ವಹಿಸ್ತಾ ಇದ್ದಾರೆ. ಬಂತೇಜಿ ವರಜ್ಯೋತಿ ಅವರು, ಸಂಘರಕ್ಷಿತ್ ಅವರು, ಯಶ್ ಅವರು, ಧಮ್ಮದೀಪ್ ಅವರು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಈ ಒಂದು ವಿಶೇಷ ಉಪನ್ಯಾಸ ನೀಡಲಿಕ್ಕೆ ಉರ್ಲಿಂಗಿ ಪಂತಿ ಮಠದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ kalaburgi ಜಿಲ್ಲಾ ಉಸ್ತುವಾರಿ ಸಚಿವರು, IT BT ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಶ್ರೀ ಪ್ರಿಯಾಂಕ್ ಎಂ ಖರ್ಗೆ ಅವರು ಮತ್ತು ಲೋಕಸಭಾ ಸದಸ್ಯರಾದಂಥ ರಾಧಾಕೃಷ್ಣ ದೊಡ್ಡಮನಿ ಅವರು, kalaburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು, ಉತ್ತರ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಕನೀಜ್ ಫಾತಿಮಾ ಅವರು, ಮತ್ತು kalaburgi ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದಂಥ ವರ್ಷ ರಾಜೀವ್ ಜಾನಿಯವರು, ಉಪ ಮಹಾಪೌರರಾದಂಥ ಶ್ರೀಮತಿ ತೃಪ್ತಿ ಶ್ರೀನಿವಾಸ್ ಲಾಖಿಯವರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳನ್ನು ನಾವು ಮಂಡನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಬೌದ್ಧ ಸ್ತೂಪಗಳಿದ್ದಾವೆ, ಎಲ್ಲಿ ಪ್ರಾಚ್ಯ ವಸ್ತುಗಳು ಸಿಗ್ತವೆ, ಅವನ್ನೆಲ್ಲ ಗುರುತಿಸಬೇಕು, ಅದಕ್ಕೆ ರಕ್ಷಣೆಗಳನ್ನು ಒದಗಿಸಬೇಕು. ಈಗಾಗಲೇ ಚಿತ್ತಾಪುರ ತಾಲೂಕಿನ ಸನ್ನತಿಯಲ್ಲಿ ಏನು ಬೌದ್ಧ ಸ್ತೂಪಗಳು ಅಶೋಕನ ಕಾಲದಲ್ಲಿ ಏನು ಅದು ಒಂದು ವಿಶ್ವವಿದ್ಯಾಲಯ ಆಗಿತ್ತಂತಕ್ಕಂಥದ್ದು ನಮ್ಮ ಬೆಳಕಿಗೆ ಬಂದಿರೋದ್ರಿಂದ ಅದು ಪ್ರಾಧಿಕಾರ ಮಾಡಬೇಕು. ಆಮೇಲೆ ಇತ್ತೀಚೆಗೆ ಸಮೀಕ್ಷೆಯಲ್ಲಿ ಎಲ್ಲರೂ ಪರಿಶಿಷ್ಟ ಜಾತಿಯವರು ಬೌದ್ಧರಂತೇಳಿ ಬರ್ಸ್ಬೇಕಂತೇಳಿ ಹೇಳಿದ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಬೌದ್ಧದ ಒಂದು ಅಭಿವೃದ್ಧಿ ನಿಗಮ ಮಾಡಬೇಕು ಅಂತೇಳಿ ಇತ್ಯಾದಿಯಾಗಿ ನಮ್ಮ ಬೇಡಿಕೆಗಳಿವೆ. ಮುಖ್ಯವಾಗಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಬಿಹಾರದಲ್ಲಿರ್ತಕ್ಕಂಥ ಮಹಾಬೋಧಿ ಮಹಾವಿಹಾರದ ಒಂದು BT act 1949 ಏನಿದೆ ಅದನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿ ಸಂಪೂರ್ಣವಾಗಿ ಬೌದ್ಧರ ವಶಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿದೆ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.